ಬಂಧುಗಳೇ, ಇಂದು ಒಂದು ವಿಶೇಷವಾದಂತಹ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದೇನೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಶ್ರೀ ಶಂಭುಲಿಂಗೇಶ್ವರ ದೇವಾಲಯ ಇದಾಗಿರ್ತದೆ. ಸೊ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆ, ಈ ಒಂದು ಪುಣ್ಯಕ್ಷೇತ್ರದ ಮಹತ್ವವನ್ನು ತಿಳಿಸ್ತೇನೆ. ಸೊ ಮಲೆ ಮಹದೇಶ್ವರರು ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪವಾಡವನ್ನು ಮೆರೆದು ಸೊ ನಡುಮಲೆ ಸನ್ನಿಧಿಗೆ ಪ್ರವೇಶವನ್ನು ನೀಡಿದರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಸೊ ಪ್ರಭುಲಿಂಗ ಸ್ವಾಮಿ ಬೆಟ್ಟ ಮತ್ತು ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ದೇವರ ಸನ್ನಿಧಿ ಏನು ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಮೆ, ಈ ಒಂದು ಕ್ಷೇತ್ರದ ಸಂಪೂರ್ಣವಾದ ಒಂದು ಡೀಟೇಲ್ಸನ್ನು ನೀಡ್ತೀವಿ. ಓಂ ಶ್ರೀ ಗುರು ಶಂಭುಲಿಂಗೇಶ್ವರ ಸ್ವಾಮಿ ಸನ್ನಿಧಿ, ಚಿಲಕವಾಡಿ ಬೆಟ್ಟ. ಸೊ ಈ ಒಂದು ಚಿಲಕವಾಡಿ ಬೆಟ್ಟದಲ್ಲಿ ಏನೋ ಈ ಒಂದು ದೇವಸ್ಥಾನ, ಶಂಭುಲಿಂಗೇಶ್ವರ ದೇವಸ್ಥಾನ, ಈ ಒಂದು ದೇವಸ್ಥಾನದಿಂದ ಹಿಡಿದು ಆ ಪ್ರಭುಲಿಂಗ ಸ್ವಾಮಿ ಬೆಟ್ಟದವರೆಗೂ ಸಹ ಒಂದು ಸುರಂಗ ಮಾರ್ಗವಿದೆ ಅಂತಕ್ಕಂಥ ಒಂದು ಮುಖ್ಯ ಮಾಹಿತಿಯನ್ನ ನಮ್ಮ ಏನು ಅರ್ಚಕರು ತಿಳಿಸಿರ್ತಾರೆ. ಸೊ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ತಾಮ್ರಪುರ ತಿಳಿಸಿರ್ತಾರೆ. ಈ ಒಂದು ಪುಣ್ಯಕ್ಷೇತ್ರವನ್ನು ಕುರಿತು ಅವರ ಒಂದೆರಡು ಅನಿಸಿಕೆಗಳನ್ನು ಪಡೆದುಕೊಳ್ಳೋಣ ಬನ್ನಿ. ಹಾ, ಪ್ರಾರಂಭಿಸಿ ಈಗ.
ಸರ್ ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದ ಮಹಿಮೆ ಏನಂತಂದ್ರೆ ಶ್ರೀ ಶಂಭುಲಿಂಗೇಶ್ವರ ಕ್ಷೇತ್ರ ಅಂತ, ಮತ್ತೊಂದು ಹೆಸರೇ ದಕ್ಷಿಣ ಕಾಶಿ ಅಂತ. ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ದಕ್ಷಿಣಾಭಿಮುಖವಾಗಿ ಕರ್ನಾಟಕದಲ್ಲಿ ಶಂಭುಲಿಂಗೇಶ್ವರ ಕ್ಷೇತ್ರ ಎಲ್ಲೂ ಇಲ್ಲ, ತಮಿಳುನಾಡಲ್ಲಿದೆ. ಅದು ಅವರು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ. ಇದು ಉದ್ಭವ ಮೂರ್ತಿ.
ಹೌದು
ಮತ್ತೆ ಶಂಭುಲಿಂಗೇಶ್ವರದಲ್ಲಿ ಏನ್ ಮಹಿಮೆ ಅಂದ್ರೆ ದಕ್ಷಿಣಾಭಿಮುಖವಾಗಿರೋದ್ರಿಂದ ದಕ್ಷಿಣ ಕಾಶಿ ಅಂತ ಹೆಸರು. ಮತ್ತೊಂದು ಪ್ರಭುಲಿಂಗೇಶ್ವರ ಮತ್ತೆ ಶಂಭುಲಿಂಗೇಶ್ವರ ಸ್ನೇಹಿತರು. ಹಾಗೆ ನಿಜಗುಣ ಶಿವಯೋಗಿಗಳು ಇವರಿಗೆ ಶಿಷ್ಯ, ಶಂಭುಲಿಂಗೇಶ್ವರ ಅವರಿಗೆ ಶಿಷ್ಯ.
ಹೌದು. ಹ್ಮ್
ನಿಜಗುಣ ಶಿವಯೋಗಿಗಳು ತಪಸ್ ಮಾಡಿದ ಜಾಗ ಇದೆ ಇಲ್ಲಿ. ಮತ್ತದು ಶಂಭುಲಿಂಗೇಶ್ವರ ಅವರ ಸುರಂಗ ಮಾರ್ಗ ಓಡಾಡ್ತಿದ್ದ ಜಾಗ.
ಇಲ್ಲ ಆ ಕಡೆ ಇದೆಯಾ?
ಅಲ್ಲಿ ಬನ್ನಿ ತೋರಿಸ್ತೇನೆ.
ಬನ್ನಿ ಹಂಗೆ. ಹಾ, ಹೇಳಿ.
ಪ್ರಭುಲಿಂಗೇಶ್ವರ ಮತ್ತೆ ಶಂಭುಲಿಂಗೇಶ್ವರ ತಪಸ್ ಮಾಡಕ್ ಹೋಗ್ತಾ ಇದ್ದಿದ್ದ ಜಾಗ ಇದು.
ಇಲ್ಲಿಂದ
ಹಾ, ಇಲ್ಲಿಂದ ಸುರಂಗ ಮಾರ್ಗ. ಇವಾಗ ಮೊದ್ಲು ದೊಡ್ಡದಾಗಿತ್ತು, ಇವಾಗ ಚಿಕ್ಕದಾಗಿದೆ, ಚಿಕ್ಕದಾಗಿ ಮಾಡಿದ್ದಾರೆ, ಮುಚ್ಚಿದೆ.
ಹಾ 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 ಎಲ್ಲ ಅದೆಲ್ಲ ಸ್ವಲ್ಪ ಮುಚ್ಚಿದ್ರ. ಏನಕ್ಕೆ ಹತ್ರ ಮುಚ್ಚಿದ್ರು ಸುರಂಗ?
ಅಂದ್ರೆ ಹಾವು ಚೇಳು ಎಲ್ಲ ಬರ್ತಾ ಇತ್ತು, ಆ ಕಾರಣಕ್ಕೋಸ್ಕರ ಚಿಕ್ಕದಾಗಿ ಮಾಡಿದ್ದಾರೆ ಇವಾಗ.
ಎಲ್ಲ ಬರ್ತಾ ಇತ್ತು. ಅದ್ಭುತ. ಹಾ ಹಾ ಹಾ
ಹ್ಮ್ ಮತ್ತೆ ಇಲ್ಲಿ ಚಿಲ್ಕವಾಡಿ ಬೆಟ್ಟದಿಂದ ಮುಂದೆ ಬಂಡೀಪುರ ಅಂತ ಒಂದು ಊರಿತ್ತು.
ಹಾ ಹಾ ಹಾ
ಅಲ್ಲಿಂದ ನಿಜಗಣ ಶಿವಯೋಗಿಗಳು ರಾಜರಾಗಿದ್ರು.
ಹೌದು. ಹಾ ಹಾ ಖಂಡಿತ.
ಇವ್ರಿಗೆ ಶಿಷ್ಯ ಆಗಿದ್ರು, ಶಂಭುಲಿಂಗೇಶ್ವರ ಸ್ವಾಮಿ ಅವ್ರಿಗೆ ಶಿಷ್ಯ ಆಗಿದ್ರು. ಅವರು ಶಿವಯೋಗಿಗಳು ಆ ಅರಮನೆಯ ಬಿಟ್ಟು ಇಲ್ಲಿ ಬಂದು ತಪಸ್ ಮಾಡ್ತಾ ಇದ್ರು ಅಲ್ಲಿ ಮೇಲ್ಗಡೆ.
ಹೌದು. ಹಾ
ಶಂಭುಲಿಂಗೇಶ್ವರ ನನಗೆ ಶಿಷ್ಯನಾಗ್ಬಿಡು ನೀನು ಅಂತ ಹೇಳಿದ್ರು. ಆವಾಗ ಶಂಭುಲಿಂಗೇಶ್ವರ ಅವ್ರಿಗೆ ಶಿಷ್ಯ ಆಗಿದ್ರು ಶಂಭುಲಿಂಗೇಶ್ವರ ಗುರುಗಳು.
ಯಾರು? ಹೌದು. ಹಾ ಹಾ
ಆವಾಗ ಅವ್ರ ಮನೆಗೆ ಹೋಗಿದ್ರು ಭಿಕ್ಷಾಟನೆ ಮಾಡೋದಕ್ಕೆ.
ಹಾ ಹಾ ಹಾ
ಆವಾಗ ಅಲ್ಲಿ ನಮ್ಮ ಗುರುಗಳು ಬರ್ತಾರೆ, ಅವ್ರ ಧರ್ಮಪದ ರಾಜರಾಗಿದ್ರಲ್ವಾ, ಅವ್ರಿಗೆ ಉಪ ಊಟ ಉಪಚಾರನೆಲ್ಲ ಮಾಡಿ ನಮ್ಮ ಗುರುಗಳು ಬರ್ತಾರೆ, ಅವ್ರಿಗೆ ಮಾಡಾಕಿ ಅಂತ ಹೇಳಿದ್ರು. ಆವಾಗ ಶಂಭುಲಿಂಗೇಶ್ವರ ಅವ್ರ ಮನೆಗೆ ಹೋದಾಗ ಹಸುವಿನಿಂದ ಇದು ಮಾಡ್ತಾ ಇದ್ರು ಶಂಭುಲಿಂಗೇಶ್ವರ ಅವರು. ಹಸುವಿನಿಂದ ಮಾಡ್ಬೇಕಾದ್ರೆ ನಿಜಗುಣ ಶಿವಯೋಗಿಗಳು ಎಲ್ಲೋ ಹೊರಗಡೆ ಹೋಗಿದ್ರು.
ಹೌದು. ಹ್ಮ್
ಆವಾಗ ಅವ್ರ ಧರ್ಮ ಪತ್ನಿ ಇನ್ನೂ ಅಡುಗೆ ಆಗಿರ್ಲಿಲ್ಲ. ಆ ಕಾರಣಕ್ಕೋಸ್ಕರ ಏನ್ ಮಾಡಿದ್ರು, ಇರೋದನ್ನ ಹಾಕಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ ಅಂತ ಹೇಳಿದಾಗ ತಂಗಳನ್ನ ಮತ್ತೆ ತಂಗಳ ಸಾರನ್ನ ಹಾಕಿದ್ರು. ಆವಾಗ ಶಂಭುಲಿಂಗೇಶ್ವರ ಊಟ ಮಾಡ್ಕೊಂಡು ಇಲ್ಲಿ ಬಂದು ತಪಸ್ ಮಾಡ್ತಾ ಇದ್ರು. ನಮ್ಮ ಗುರುಗಳನ್ನೇ ನೀನು ಇದ್ ಮಾಡ್ದೆ ಅಂತ ಅನ್ಬಿಟ್ಟು ಊಟ ಉಪಚಾರನ ಸರಿಯಾಗಿ ಮಾಡ್ಸಿಲ್ಲ ಅಂತ ಅನ್ಬಿಟ್ಟು ಅವ್ರು ಬಂದು ಇಲ್ಲಿ ಸನ್ಯಾಸತ್ವ ತಗೊಂಡ್ರು ನಿಜಗುಣ ಶಿವಯೋಗಿಗಳು.
ಮಾಡಿಸಿಲ್ಲ. ಹೌದು, ಆತಿಥ್ಯ ನೀಡಿಲ್ಲ. ಹ್ಮ್. ಓ, ಅವ್ರದ್ದು ಎಲ್ಲಿದೆ?
ಅವ್ರದ್ದು ಬಂಡೀಪುರ ಅಂತ ಮುಂದೆ, ಹಾ ಗಾಳಿಪುರ ಅಂತ, ಸಾರಿ ಗಾಳಿಪುರ ಅಂತ, ಹಾ ಸಾರಿ ಗಾಳಿಪುರ ಅಂತ.
ಬಂಡೀಪುರದಲ್ಲಿದೆ. ಹಾ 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 ಓಕೆ ಓಕೆ. ಗಾಳಿಪುರ, ಓಕೆ. ಹಾ
ಇಲ್ಲಿ ಬಂದು ತಪಸ್ ಮಾಡ್ತಾ ಇದ್ರು ಮೇಲೆ. ಅಂದ್ರೆ ಹೆಂಡತಿ ಸಂಸಾರ ಎಲ್ಲವನ್ನು ತ್ಯಜಿಸಿ ಇಲ್ಲಿ ಬಂದು ತಪಸ್ಸನ್ನು ಮಾಡ್ತಾ ಇದ್ರು. ಬನ್ನಿ ಅಲ್ಲಿ ತಪಸ್ ಮಾಡಿ ಜಾಗ ತೋರಿಸ್ತೀನಿ.
ಹಾ ಆಮೇಲೆ ಇನ್ನೊಂದು ಇದು ಮೂರ್ತಿಗಳು ದೇವ್ರು.
ಅಂದ್ರೆ ಇವೆಲ್ಲ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗಳು ಭಕ್ತಾದಿಗಳು.
ಹಾ ಹಾ
ಇವಾಗ ಅವರು ಏನು ಕಷ್ಟ ಪರಿಹಾರ ಆಗ್ಲಿ ಅಂತ ವಿಗ್ರಹವನ್ನ ಕೆತ್ತಿಸಿ ಇಲ್ಲಿ ಬಂದು ತಂದಿಟ್ಟಿದ್ದಾರೆ.
ಹೌದು ಹೌದು. ಈಗ ಈ ಒಂದು ಇದರಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಇಲ್ಲಿಂದ ಹಿಡಿದು ಆ ಬೆಟ್ಟದ ತನಕನೂ ಹಾ
ಆ ಬೆಟ್ ಅಂದ್ರೆ ಇಲ್ಲಿಂದ ಒಂದ್ ನೂರ್ ಮೀಟರ್ ಇನ್ನೂರು ಮೀಟರ್ ಅಷ್ಟು ಬಕ್ಕೊಂಡು ಹೋಗ್ಬೇಕು.
ಬಕ್ಕಣ
ಅಲ್ಲಿಂದ ಒಂದು ಚೆನ್ನಾಗಿದೆ ಒಂದು ದಾರಿ.
ಅದ್ ನಡ್ಕೊಂಡು ಹೋಗ್ಬೋದಾ?
ಈ ಕಡೆಯಿಂದ ಹೋಗಕ್ಕಾಗಲ್ಲ, ಆ ಕಡೆಯಿಂದ ಬರ್ಬೋದು ಅರ್ಧ ತನಕ, ಆ ಕಡೆಯಿಂದ ಬರ್ಬೋದು.
ಆ ಕಡೆಯಿಂದ ಬರ್ಬೋದು. ಆ, ನೋಡೋಣ, ಅತಿಯಿಂದ ಸಾಧ್ಯವಾದ್ರೆ ಒಂದಷ್ಟು ದೂರ ಬರ್ತೇವೆ.
ಆ ಕಡೆಯಿಂದ ಸಾಧ್ಯವಾದ್ರೆ ಬಂದು
ಹಾ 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 ಹೇಳಿ ಗುರುಗಳೇ.
ಸರ್, ನಾನು ಹೇಳೋದು ಒಂದು ಅಂದರೆ ಸುರಂಗ ಮಾರ್ಗ ಅಂದರೆ ಅಲ್ಲಿ ಯಾರೂ ಹೋಗೋಕ್ಕಾಗಲ್ಲ.
ಸುರಂಗ ಮಾರ್ಗ?
ಸುರಂಗ ಇಲ್ಲಿಂದ ಅಲ್ಲಿಗೆ ಪ್ರಭುಸ್ವಾಮಿ ಬೆಟ್ಟಕ್ಕೆ ಇಲ್ಲಿಗೂ ಸುರಂಗ,
ಹಾ ಹೌದು, ಇತ್ತಿಂದ ಹತ್ತಾಗ ಹೋಗಕ್ಕಾಗಲ್ಲ, ಹೋಗಕ್ಕಾಗಲ್ಲ.
ಸ್ವಾಮಿ ಬೆಟ್ಟಕ್ಕೆ
ಹೌದು.
ಹೋಗೋಕ್ಕಾಗಲ್ಲ ಯಾರು.
ಹಾ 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 ಹೋಗಿಲ್ಲ.
ಅಮೃತ ಕೊಳ ಇದೆ ಅಂತೆ ಮಧ್ಯೆ, ಯಾರು ಹೋಗಿಲ್ಲ ಹೋಗಿಲ್ಲ ಯಾರು ಹೋಗಿಲ್ಲ.
ಒಟ್ಟು ಮಾರ್ಗ ತೋ ಕಾಣಿಸುತ್ತೆ.
ಮಾರ್ಗ ಅಲ್ಲೂ ಇದೆ, ಅದು ಇದೆ, ಅಲ್ಲಿ ಅಲ್ಲೂ ಇದೆ, ಅದು ಇದೆ ಸರ್.
ಸೊ ಅದನ್ನ ತೋರಿಸ್ಬೋದಲ್ಲ ನಾವು ಭಕ್ತಾದಿಗಳಿಗೆ. ಖಂಡಿತ ಖಂಡಿತ
ಅಲ್ಲಿ ಅಲ್ಲೂ ಇದೇ ರೀತಿ ಅಲ್ಲಿ ಪ್ರಭು
ಖಂಡಿತ ಯಜಮಾನ್ರೆ. ಈಗ ನಿಜ ನಿಜಗುಣ ಸ್ವಾಮಿಗಳು ಇಲ್ಲಿ ಇಲ್ಲಿ ತಪಸ್ ಮಾಡಿದ್ದು.
ನಡ
ಬನ್ನಿ, ಇಲ್ಲಿ ಮಹದೇಶ್ವರರು ತಪಸ್ಸು ಮಾಡಿದ್ರು ಅಂತಂತಾರಲ್ಲ, ಹೌದಾ?
ಅಲ್ಲಿ ಮೇಲ್ಗಡೆ ಅದನ್ನ ನಾನು ತೋರಿಸ್ಕೊಡ್ತೀನಿ.
ಬನ್ನಿ, ತೋರಿಸಿ ತೋರಿಸಿ.
ಶ್ರೀ ಶಂಭುಲಿಂಗೇಶ್ವರ ದೇವರ ಸನ್ನಿಧಿಗೆ ಆಗಮಿಸಿದ್ದೀವಿ. ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆಯನ್ನ ನಮ್ಮ ಅರ್ಚಕರು ತಿಳಿಸ್ತಾ ಇದ್ದಾರೆ. ಓಹ್ ಮೇಡಮ್, ಎಷ್ಟೊಂದಿದೆ ದೇವಸ್ಥಾನಗಳು, ಒಬ್ಬ ಅದ್ಭುತ.
ಇದು ಶ್ರೀ ವೀರಭದ್ರೇಶ್ವರ ದೇವಾಲಯ ಅಂತ.
ಇದು ವೀರಭದ್ರೇಶ್ವರ ದೇವ.
ವೀರಭದ್ರೇಶ್ವರ.
ಹಾ ಹಾ
ಮತ್ತೆ ಒಂದೇ ಬಂಡೆಯಲ್ಲಿ ಕೆತ್ತಿರುವಂತ ಶಿಲ್ಪ ಭದ್ರಕಾಳಿ ನಂದೀಶ್ವರ ಒಂದೇ ಬಂಡೆಯಲ್ಲಿದೆ.
ಹಾ ಹಾ. ಓ,
ಅದು ಪಕ್ಕದಲ್ಲಿದೆ, ಅಲ್ಲಿ ಆ ಕಡೆ ಕಾಣ್ತಾ ಇದೆ ನೋಡಿ.
ಒಂದೇ ಬಂಡೆಲ್ ಕೆತ್ತಿರೋದು.
ಒಂದೇ ಬಂಡೆಯಲ್ಲಿ ವಿಗ್ರಹ ಕೆತ್ತಿರುವಂತ ಆ ಕಡೆ ಇದೆ ನೋಡಿ, ಇಲ್ಲಿ ಅದು ಕಾಣಿಸೋದಿಲ್ಲ, ಚಿಕ್ಕದಾಗಿದೆ ಅದು.
ಈ ಭದ್ರಕಾಳಿ ಕಾಣಿಸ್ತಾ ಇಲ್ವಲ್ಲ? ಆ ಕಡೆ ಇದೆ.
ಅದು ಈ ಕಡೆ ನಂದೀಶ್ವರ ಕಾಣ್ತಾ ಇದೆಯಾ?
ಹೌದು.
ಅಲ್ಲಿ ಈ ಕಡೆ ಹೂ ಮುಡ್ಸಿದ್ದೀನಲ್ಲ, ಆ ಮುಡ್ಸಿದೆ ಅದು ಭದ್ರಕಾಳಿ, ಇದು ನಂದೀಶ್ವರ.
ಹಾ, ಅದು ಮುಚ್ಚೋಗಿದೆ. ಕರೆಕ್ಟ್, ಹಾ ಕರೆಕ್ಟ್ ಕರೆಕ್ಟ್, ಆ ಕಡೆ ಇದೆ ಇದೆ ಮೇಡಮ್. ಹೌದು. ಹ್ಮ್ ಹ್ಮ್ ಹ್ಮ್. ಸೊ ಇಲ್ಲಿಂದ ಒಂದು ಮಹತ್ವ.
ಇಲ್ಲಿಂದ ಒಂದು ಮಹತ್ವ ಏನಂದ್ರೆ, ಇದು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ದೇವಾಲಯ ಇದು.
ಹಾ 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 ಹಾ.
ಇದು
ವೀರಭದ್ರೇಶ್ವರ ದೀರ್ಘ
ದೇವ್ರ ದೇವ್ರ ಸನ್ನಿಧಿ ಇದು.
ವೀರಗಾಸೆ, ವೀರಭದ್ರನ ಕುಣಿತ, ಅದಕ್ಕೆಲ್ಲ ಇದು.
ಹೌದು ಹೌದು. ಹಾ ಹಾ ಹಾ. ಈಗ ನಿಜಗುಣ ಸ್ವಾಮಿಗಳವರು. ಓ, ಇಲ್ಲಿ ಸಿದ್ದೇಶ್ವರ ದೇವರು ಇದೆ.
ಬನ್ನಿ.
ಹಾ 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 ಹಾ. ಒಟ್ಟು ನಮ್ಮ ಈ ಚಿಲ್ಕವಾಡಿಗೆ ಬಂದ್ರೆ, ಶಂಭುಲಿಂಗೇಶ್ವರ ದೇವಸ್ಥಾನದ ಒಳಗಡೆ ಬಂದ್ರೆ ಆಲ್ಮೋಸ್ಟ್ ಶಂಭುಲಿಂಗೇಶ್ವರ, ವೀರಭದ್ರೇಶ್ವರ, ಸಿದ್ದೇಶ್ವರ, ಓ ಮಹದೇಶ್ವರ ಎಲ್ಲ ದೇವರ ದರ್ಶನ ಪಡಿಬಹುದು ಇಲ್ಲಿ. ಅದ್ಭುತ ಅದ್ಭುತ. ನಾವು ಸಾವಿರಾರು ಸಲ ಏನು ಮೈಸೂರು ಮಾರ್ಗವಾಗಿ ನಾವು ಪ್ರವೇಶವನ್ನ ನೀಡಿದ್ರು ಸಹ ಈ ಒಂದು ಕ್ಷೇತ್ರದ ಮಹಿಮೆ ತಿಳಿದಿಲ್ಲ. ನಾವೆಂತ ಪಾಪಿಗಳು ಅಂತ ಈ ವಿಡಿಯೋ ಮೂಲಕ ನಾನು ನನ್ನ ಒಂದು ಮನದಾಳದ ಮಾತನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಇದು ಸಿದ್ದೇಶ್ವರ ದೇವರ ಸನ್ನಿಧಿ.
ಸಿದ್ದೇಶ್
ಸೊ ಈ ಒಂದು ಸಿದ್ದೇಶ್ವರ ದೇವರ ಸನ್ನಿಧಿಯನ್ನ ಕುರಿತು ನಮ್ಮ ತಮ್ಮಡಪ್ಪ ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ, ಹೇಳಿ.
ಸಿದ್ದೇಶ್ವರ ಸನ್ನಿಧಿ ಅಂತ, ಮತ್ತೆ ಇದು ಅನ್ನದಾತ ಪ್ರಭು ಅಂತ, ಸರಿನಾ?
ಹ್ಮ್, ಅದ್ಭುತ. ಹಾ
ಇದು ಭಕ್ತಾದಿಗಳು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಇದ್ದಾರೆ. ಇದಕ್ಕೆ
ಹಾ ಹಾ ಹಾ.
ಮಂಡ್ಯದ ಸೈಡಲ್ಲಿ ಜಾಸ್ತಿ ಸಿದ್ದೇಶ್ವರ ಅನ್ನೋ ಇದಕ್ಕೆ.
ಮಂಡ್ಯ ಭಾಗವಾಗಿ ಎಲ್ಲ ಬರ್ತಾರೆ.
ಓ ಮಂಡ್ಯ ಭಾಗವಾಗಿ ಎಲ್ಲ ಬರ್ತಾರೆ.
ಅದ್ಭುತ.
ತಗ್ಗಳ್ಳಿ, ಎಳ್ವಾಡಿ, ಟಿ ಮಲ್ಲಿಗೆರೆ ಎಂಬ ಗ್ರಾಮದಲ್ಲಿ ಊರೆಲ್ಲ ಬರ್ತಾರೆ.
ಹಾ
ಮತ್ತೆ ಆಷಾಢ ಶುಕ್ರವಾರ ಹೂವಿನ ಅಲಂಕಾರ ಮಾಡ್ತೀವಿ ಅಮ್ಮನವ್ರಿಗೆ.
ಹಾ. ಕನಕಪುರದಿಂದ ಬಂದರ ನೋಡಿ, ಇವ್ರು ಕನಕಪುರದವರು.
ಒಂದು ಸರಿ. ಓ ಕನಕಪುರದಿಂದಾನು ಬರ್ತಾರೆ. ಕನಕಪುರ, ಗುಂಡ್ಲುಪೇಟೆ, ಚಾಮರಾಜನಗರ, ದೇವರಹಳ್ಳಿ ಎಲ್ಲ ಗ್ರಾಮದಿಂದ ಬರ್ತಾರೆ.
ಹಾ ಹಾ. ಹೌದು. ಹಾ, ಅದ್ಭುತ. ಹಾ, ಸೇಲಮಿಂದ.
ಸೇಲಮಿಂದಾನು ಬರ್ತಾರೆ, ತಮಿಳ್ನಾಡು ಸೇಲಂ ಅಲ್ಲ ನಿನ್ನೆ ಬಂದಿದ್ರು ಅವರು.
ಅದ್ಭುತ ಅದ್ಭುತ. ಖಂಡಿತ ಖಂಡಿತ. ಹಾ,
ಹಾಗೆ ಕಡೆ ಎಲ್ಲ ಸಿದ್ದೇಶ್ವರ ಸ್ವಾಮಿ ಎಲ್ಲಾರು ಒಳ್ಳೇದ್ ಮಾಡ್ಲಿ ಅಂತ ಆಶಯಿಸ್ತಾರೆ.
Thank you. ಈಗ ನಿಜಗುಣ ಸ್ವಾಮಿ ಅವರ ಸನ್ನಿಧಿ.
ಅಲ್ಲಿ ಮೇಲ್ಗಡೆ ನೋಡಿ, ಇದು ಬಂಡೆಯಲ್ಲೆಲ್ಲ ಹೆಂಗ್ ಕಿತ್ತಿದ್ದಾರೆ ಅವಾಗ
ಹಾ, ಹೌದು ಹೌದು ಹೌದು.
ಸರ್.
ನೋಡಿ, ಈ ಒಂದು ಕ್ಷೇತ್ರ ಬಹಳ ಅದ್ಭುತವಾಗಿದೆ. ಮಾತಾಡಿ ಮಾತಾಡಿ.